OORGAUM ಬಳಿಯ KGF ನಲ್ಲಿ ಅಖಿಲ ಭಾರತ ರೇಡಿಯೋ ಅಕ್ಷವಾಣಿ FM radio ಟ್ರಾನ್ಸ್‌ಮಿಟರ್ 100 ವ್ಯಾಟ್ಸ್ ಸ್ಟೇಷನ್ ಅನ್ನು ಪ್ರಾರಂಭಿಸಿತು. ಪ್ರಧಾನಿ ಮೋದಿ ಆನ್‌ಲೈನ್‌ನಲ್ಲಿ ಉದ್ಘಾಟಿಸಿದರು. ಕೋಲಾರ ಸಂಸದ ಎಸ್.ಮುನಿಸ್ವಾಮಿ ಹಾಗೂ ಕೆಜಿಎಫ್ ತಹಶೀಲ್ದಾರ್, ಇತರೆ ಅಧಿಕಾರಿಗಳು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ನಾವು 500 ರೂಪಾಯಿಗೆ ನಮ್ಮ ಓಟ್ ಮಾರ್ಕೊಂಡ್ರೆ 1.25 ರೂಪಾಯಿಗೆ ಮಾರ್ಕೊಂಡ್ಬಿಡ್ತೀವಿ ಒಂದ್ ದಿನಕ್ಕೆ. 1000 ರೂಪಾಯಿಗೆ ಮಾರ್ಕೊಂಡ್ರೆ 2.5 ರೂಪಾಯಿಗೆ ಮಾರ್ಕೊತೀವಿ ದಿನಕ್ಕೆ. ನಾವು ಕ್ವಶನ್ ಮಾಡೋದು ಇದೇ ಇರಲ್ಲ. ನಮ್ಗೆ ಯಾರು ಕೆಲಸ ಮಾಡ್ಬೇಕು, ಯಾರು ಕೆಲಸ ಮಾಡ್ತಾರೆ, ಅಧಿಕಾರಿಗಳು ಇರ್ತಾರೆ. MP ಏನು ಹೇಳ್ತಾರೆ ಅದನ್ನು ಮಾಡ್ಬೇಕು, MLA ಏನ್ ಹೇಳ್ತಾರೆ ಅದನ್ನು ಮಾಡ್ಬೇಕು, ಅವ್ರದ್ದು ಒತ್ತಡ. ಆದ್ರೂ ಅವರಲ್ಲಿ ಮಾನವೀಯತೆ ಅನ್ನೋದಿರುತ್ತೆ. ಅದು ನೋಡ್ತಾರೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋ ಲೆಕ್ಕಾಚಾರದಲ್ಲಿ ಅದನ್ನ ಕೇಳಿ ಅದನ್ನ ಕರೆಕ್ಟಾಗಿ ಮಾಡ್ದಾಗೆ ಕೆಲಸ ಮಾಡ್ದಾಗೆ ರಾತ್ರಿ ನಿದ್ದೆ ಬರುತ್ತೆ. ಇಲ್ಲಾಂದ್ರೆ ಇದ್ ಕಡೆ ತಿರುಗಿ ಅದ್ ಕಡೆ ತಿರುಗಿ ಅದ್ ಕಡೆ ತಿರುಗಿದ್ರೇನು ನಿದ್ದೆನೂ ಬರಲ್ಲ, BP sugar ಇನ್ನೊಂದು ಮತ್ತೊಂದು ಅವು ಇವು ಎಲ್ಲ ಬಂದು ಏನು ತೊಂದರೆ ಆಗುತ್ತೆ ಇದೆ. ಅದಕ್ಕೋಸ್ಕರ ನನಗೆ ನೀವೆಲ್ಲ ಓಟ್ ಹಾಕಿ MP ಮಾಡಿದ್ದಾದ್ಮೇಲೆ ನನಗ್ ಸಮಾಧಾನ ಇದೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಕೆಲಸಗಳು ನಮ್ಮಲ್ಲಿ ರಾಜ್ಯದಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ಬಸವರಾಜ ಬೊಮ್ಮಾಯಿರವರು ಮುಖ್ಯಮಂತ್ರಿಗಳಾಗಿದ್ದಾಗ, ಮತ್ತು ನಾವು ಕೋಲಾರ ಜಿಲ್ಲೆಗೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ, ಹಿಂದೆ ಆಗದೆ ಇರ್ತಕ್ಕಂಥದ್ದು ಏನೇನಾಗಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ, ನಮ್ಮ ಹತ್ರ ಅಧಿಕಾರಿಗಳು ನಡ್ಕೊಂಡಿರ್ತಕ್ಕಂಥ ಸಣ್ಣ ಪುಟ್ಟ ಕಹಿ ಘಟನೆಗಳಿರ್ಬೋದು. ಅಧಿಕಾರಿಗಳಾಗ್ಲಿ ನಾವು ಜನಪ್ರತಿನಿಧಿಗಳಾಗ್ಲಿ ಅವ್ರ ಜೊತೆ ನಮ್ಮ ಜೊತೆ ಇರ್ತಕ್ಕಂಥ ಸಂಬಂಧಗಳಿರ್ಬೋದು. ಇದನ್ನೆಲ್ಲ KGF ನಗರದಲ್ಲಿ FM radio station ಇಲ್ಲಿಗೆ ಬೇಕು ಅಂತ ಹೇಳಿ ನನ್ನನ್ನು ನೀವು MP ಮಾಡಿದ್ದಾದ್ಮೇಲೆ ಹಲವಾರು ಬಾರಿ ಇಲ್ಲೇನು ಶ್ರೀರಾಮ ಮಂದಿರದ ಏನು ಶಿಲೆ ಇದೆ, ಅದು ಟೆಸ್ಟಿಂಗ್ ಇದು ಇದಕ್ಕಿಂತ ಚೇಂಜ್ ಆಗ್ತಾ ಇತ್ತು ಇಲ್ಲಿಂದ ಬೇರೆ ಕಡೆ ಹೋಗೋದು. ಅದಕ್ಕೂ ನಮ್ಮ ಸ್ಥಳೀಯಾಗಿರ್ತಕ್ಕಂಥ ಮುಖಂಡಗಳೆಲ್ಲ ನಮ್ಮ ಕಮಲಿಂದ ಹಿಡಿದು ನಮ್ಮ ನವೀನ್ ರಾಮು, ನಮ್ಮಿವರು ಗುಂಜಿನಾಯ್ಡು, ಜನಾರ್ದನ್ ಎಲ್ಲರೂ ಹೇಳಿ ಮೈನಿಂಗ್ ಇಲ್ಲ, ಸ್ಟಾಪ್ ಆಗಿದೆ, ಇದೆಲ್ಲ ಕಾಲೇಜಿಂದ ಹಿಡಿದು ರಿಸರ್ಚ್ ಸೆಂಟರ್ ಇಂದ ಹಿಡಿದು ಪ್ರತಿಯೊಂದನ್ನು ಚೇಂಜ್ ಆದ್ರೆ ಜನ ತಪ್ಪಾಗಿ ತಿಳ್ಕೊಳ್ತಾರೆ ಅಂತ ವಿಜಯ್ ಅವರೆಲ್ಲ ಹೇಳಿದಾದ್ಮೇಲೆ ಮತ್ತೆ ಅವತ್ತೇ ಮಾತಾಡಿ ಅದು ಇಲ್ಲೇ ಇರಬೇಕು ಅಂತ ಹೇಳಿ ಮಾಡಿದ್ದಕ್ಕೆ ಈಗ ರಾಮ ಮಂದಿರ ಏನು ಬಾಲರಾಮ ಆ ಶಿಲೆನ ಟೆಸ್ಟ್ ಮಾಡಿರ್ತಕ್ಕಂಥದ್ದು ಕರ್ನಾಟಕಕ್ಕೂ ಮತ್ತೆ ಅಯೋಧ್ಯೆಯಲ್ಲಿರ್ತಕ್ಕಂಥ ಶ್ರೀರಾಮರಿಗೂ ಯಾವ ರೀತಿ ಸಂಬಂಧ ಅಂತ ಹೇಳಿ ನೋಡಿದಾಗ, ಶಿಲೆಯಿಂದ ಹಿಡಿದು ಶಿಲ್ಪಿಯಿಂದ ಹಿಡಿದು ನಿನ್ನೆಯಿಂದ ಕಾಶಿಯಲ್ಲಿ ನೋಡ್ತಾ ಇರ್ತಕ್ಕಂಥ ಇದು ನೋಡಿದ್ರೆ ಕೋಲಾರ್ಗೂ ಪಾಳೆಗಾರರು ಕಾಲದಲ್ಲಿ ಆ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಕೋಲಾರ್ಗೂ ಕಾಶಿಗೂ ಸಂಬಂಧ ಇದೆ, ಕರ್ನಾಟಕಕ್ಕೂ ಕನ್ನಡಕ್ಕೂ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರೆ ಇಡೀ ಪ್ರಪಂಚನೇ ಒಟ್ಟಾಗಿತ್ತು. ಇವತ್ತೇನು ದೂರ ದೂರ ಹೋಗಿದಾವ ದೇಶಗಳು, ಅದು ಹಿಂದೆ ಹಲವಾರು ಪ್ರಕೃತಿ ವಿಕೋಪಗಳಿಂದ ಸಮುದ್ರದಲ್ಲಿ ದೂರ ದೂರ ದೇಶಗಳು ಹೋಗಿರ್ತಕ್ಕಂಥದ್ದು. ನಾವು ಬೇರೆ ಬೇರೆ ದೇಶಗಳಿಗೆ ಹೋದಾಗ ಅಲ್ಲಿ ರಾಮ ಇಲ್ಲಿ ಬಂದಿದ್ರು, ಇಲ್ಲಿ ಬಂದಿದ್ರು, ಅದು ಇದು ಅಂತ ಹೇಳಿ ಹೇಳ್ತಾರೆ. ರಾಮಾಯಣದ ಇತಿಹಾಸದಿಂದ ಬಾಲಿ ಇರ್ಬೋದು, ಅಲ್ಲೆಲ್ಲ ಅಲ್ಲಿನೂ ರಾಮ ಲಕ್ಷ್ಮಣ ಮತ್ತೆ ಭೀಮ ಅರ್ಜುನ ಇವ್ರದ್ದೆಲ್ಲ ದೇವಸ್ಥಾನಗಳೆಲ್ಲ ಇದೆ. ಹಾಗಿರ್ಬೇಕಾದ್ರೆ ನಮ್ಮ ಕೋಲಾರಲ್ಲಿ FM 100 watts transmitter ಏನೀಗ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸುಮಾರು 38 ಲಕ್ಷ 28 ಲಕ್ಷ ಇರ್ತಕ್ಕಂಥ ನಮ್ಮ ಸುಮಾರು 2.5 ಲಕ್ಷ ಜನಕ್ಕೆ ಅನುಕೂಲ ಆಗ್ಬೇಕು. ಸುಮಾರು 15ರಿಂದ 16 ಕಿಲೋಮೀಟರ್ ಇದು ಸಿಗ್ನಲ್ ಸಿಗುತ್ತೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷಗಳಿಂದ ಮನ್ ಕಿ ಬಾತ್ ಕಾರ್ಯಕ್ರಮ ಏನ್ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ, ಇದನ್ನ ಸ್ಟಾರ್ಟಿಂಗ್ ಅಲ್ಲಿ 22,000 ಜನ ನೋಡ್ತಾ ಇದ್ವಿ. ಇವತ್ತು ಕೋಟ್ಯಾಂತರ ಜನ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ಎಲ್ಲ ಕಡೆನೂ ಸನ್ಮಾನ್ಯ ನರೇಂದ್ರ ಮೋದಿ ಎಷ್ಟೇ ಕೆಲಸದ ಒತ್ತಡ ಇದ್ರೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ನಿರಂತರವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಮಕ್ಕಳಿಗೆ ಎಕ್ಸಾಮ್ ಟೈಮಲ್ಲಿ ಅವ್ರಿಗೆ ಸೂಚನೆಗಳಿರ್ಬೋದು, ಸಲಹೆಗಳಿರ್ಬೋದು, ಅವ್ರ ಧೈರ್ಯ ತುಂಬಂತ ಕೆಲಸ ಇರ್ಬೋದು. ದೇಶದಲ್ಲಿ ಪ್ರತಿಯೊಂದು ಇಲಾಖೆಯಲ್ಲೂ ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ ಯಾವ ರೀತಿ ಹಿಂದೆ ಪದ್ಮಭೂಷಣ, ಪದ್ಮಶ್ರೀ ಇವೆಲ್ಲ ಪ್ರಶಸ್ತಿಗಳು ಕೊಡ್ತಾ ಇದ್ರು ಅಂದ್ರೆ, ಯಾರಾದ್ರೂ ರಾಜಕಾರಣಿಗಳು, MPನೋ, ಮಂತ್ರಿಗಳು, MLAಗಳು ಇನ್ಫ್ಲೂಯೆನ್ಸ್ ಮಾಡಿದ್ರೆ ಮಾತ್ರ ಪದ್ಮಶ್ರೀ, ಪದ್ಮಭೂಷಣ ಇವೆಲ್ಲ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ರು. ಆದ್ರೆ ಇವತ್ತು ನಮಗೂ ಗೊತ್ತಿರಲ್ಲ, ಯಾರ ಪ್ರಶಸ್ತಿ ಬರುತ್ತೆ ಅವ್ರಿಗೂ ಗೊತ್ತಿರಲ್ಲ. ನನ್ನನ್ನ ಗುರುತಿಸಿ ಕೊಟ್ರ ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಸಾಮಾನ್ಯ ಯಾರ್ದು ಎಲೆಮರೆ ಕಾಯಿ ತರ ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅಂತವ್ರನ್ನ ಹುಡುಕಿ ಇದು ನಿಮ್ PSC ಇಲ್ಲ, ಇವ್ ನೋಡಿದ್ರೆ ನೀವೆಲ್ಲ ಡಾಕ್ಟರೇಟ್ ಇನ್ನೊಂದು ಹುಟ್ಟೋದೆಲ್ಲ 10,000 ಕೊಟ್ರೆ ಡಾಕ್ಟರೇಟ್ ಕೊಟ್ಬಿಡ್ತಾರೆ ಅಲ್ಲ ಗೆದ್ದೆ. 10,000 ಕೊಟ್ರೆ, 15,000 ಕೊಟ್ರೆ, 20,000, ಸರ್ ಬನ್ನಿ ಸರ್, ಅಲ್ಲಿ ಸರ್, ಇಲ್ಲಿ ಸರ್ ಅಂತದೆ. ನನಗೆ ಎಲ್ಲಾರು SSLCನೂ ಓದಿರಲ್ಲ, 5ನೇ ಕ್ಲಾಸ್ ಓದಿರಲ್ಲ, ಸಮಾಜ ಸೇವೆನೂ ಏನೂ ಇರಲ್ಲ ಕೆಲವರು. ಆದ್ರೆ ಅವ್ರು ನೋಡಿರೋ ಡಾಕ್ಟರ್ ಅಂತ ಬಂದ್ಬಿಟ್ಟಿರ್ತದೆ ಕತೆ. ಏನಪ್ಪ ಏನು ಇಂಜೆಕ್ಷನ್ ಆಗೋ ಡಾಕ್ಟ್ರ ಇಲ್ಲ ಬೇರೆ ಡಾಕ್ಟರ್ ಅಂತ ಹೇಳಿ ಯಾವಾಗ MBBS ಮಾಡ್ತೀವಿ. ಏನ್ ನಮ್ KGF ಅಲ್ಲಿ ಹಿಂದೆ ಇತಿಹಾಸ ಇಡೀ ಪ್ರಪಂಚ KGF ಅಂದ್ರೆ ಮೂವಿ ಬಂದಿದ್ದಾದ್ಮೇಲೆ ಇನ್ನೂ ತುಂಬಾ ಜನ ಗೊತ್ತಾಗುತ್ತೆ ಏನ್ KGF ಅಲ್ಲಿ ಹಿಂಗೆಲ್ಲ ನಡೀತಾ ಇರ್ತಾರೆ. ನಾನು ಮಾರ್ಕಂಡಪ್ಪ ಅವ್ರಿಗೊಂದ್ಸಲಿ ಹೇಳಿದೆ, ಕಳ್ಳರನ್ ಕರ್ಸಿ, ಹಳೇ ಕಳ್ಳರನ್ ಕರ್ಸಿದ್ರು, ಸೀನಿಯರ್ ವರ್ಕರ್ಸ್ ಕರ್ಸ್ರಿ ಅಂತ ಹೇಳಿದ್ದೆ, ಅವ್ರನ್ನೂ ಕರ್ಸಿದ್ರು. ಏನೇನ್ ನಡೀತಾ ಇತ್ತು ಇಲ್ಲಿ ನನ್ಗೆ ಅವ್ರು ಪ್ರಾಕ್ಟಿಕಲ್ ಆಗಿ ಅನುಭವಿಸಿರೋದಲ್ವಾ, ಅದನ್ನ ಹೇಳಿ ಅದನ್ನ ಇದ್ ಮಾಡಿ ಅಂತ. ನೀವು ಏನೇನ್ ಮಾಡ್ತಾ ಇದ್ರಿ, ಯಾವ ತರ ಕಳ್ತನ ಮಾಡ್ತಾ ಇದ್ರಿ, ಯಾವ ತರ ಇದ್ ಮಾಡ್ತಾ ಇದ್ರಿ, ಹೆಂಗ್ ಇದ್ ಮಾಡ್ತಾ ಇದ್ರಿ, ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅವ್ರ ಹೆಸರು ಹೇಳಕ್ಕಾಗಲ್ಲ, ಒಂದಷ್ಟು ವಿಡಿಯೋಸ್ ಮಾಡಿದ್ದೀರಿ ಅವ್ರು ಮಾತಾಡಿರ್ತಕ್ಕಂಥದ್ದು. ಬಟ್ ಅವ್ರು ಹೇಳಿದ್ರೆ ಇತಿಹಾಸ ಎಲ್ಲೆಲ್ಲ ಹೋಗಿದೆ. ಬಟ್ ಒಳಗಡೆ ಏನ್ ನಮ್ ಮೈನಿಂಗ್ ಇದು ಕೆಲಸ ನಡೀತಾ ಇತ್ತು, ಆ ಕೆಲಸ ನಡೆಯುವಂತ ಸಂದರ್ಭದಲ್ಲಿ ಈಗ ಆಪರೇಷನ್ ಗಂಗಾ, ಆಪರೇಷನ್ ಈ ತರ ಎಲ್ಲ ನಡೀತಾ ಇತ್ತಲ್ಲ, ಒಳಗಡೆನೂ ಹೊಸ ಹೊಸ ಜಾಗಗಳನ್ನ ಉಟ್ಕೊಂಡು ಹೋದಾಗ ಏನ್ ಆಪರೇಷನ್ ನಡೀತಾ ಇತ್ತು, ಅಲ್ಲಿ ಬಂಗಾರ ಸಿಕ್ಕಿದ್ರೇನು ಗೋಣಿಗಳು ಗೋಣಿಗಳು ತುಂಬಿ ಡಿಪಾರ್ಟ್ಮೆಂಟ್ ಕೊಟ್ಟಿದ್ರೇನು ಬೆಳಗ್ಗೆ ನ್ಯೂಸ್ ಅಲ್ಲಿ ಬರ್ತಾ ಇದ್ದಿದ್ದು ಆಪರೇಷನ್ ಫೈಲೂರ್ ಅಂತ. ಎಷ್ಟೋ ಕಡೆ ನಮ್ಮಲ್ಲಿ ಗೋಲ್ಡ್ ಇದೆ, ನಾವೇನೇ ಕಷ್ಟಪಟ್ಟು ಅದನ್ನ ಹುಡುಕಿ ಕೊಟ್ರೇನು ಸ್ವತಂತ್ರ ಪೂರ್ವದಲ್ಲಿ ಯಾವ ತರ ಇತ್ತು, ಸ್ವತಂತ್ರ ನಂತರ ಯಾವ ತರ ಬಂತು, ಅಂದಿನ ಸರ್ಕಾರಗಳು, ಅಂದಿನ ಅಧಿಕಾರಿಗಳು, ಅಂದಿನ ಪೊಲಿಟಿಷಿಯನ್ಸ್ ಯಾವ ತರ ಕರಪ್ಟ್ ಆಗಿದ್ರು. 100 ಗ್ರಾಮ್ ಸಿಕ್ಕಿದ್ರೆ 5 ಗ್ರಾಮ್ ಸಿಕ್ತು ಅಂತ ಹೇಳಿ ಹೊರಗಡೆ ನೋಡಿಸ್ತಾ ಇದ್ದಂತ ಕಾಲಗಳನ್ನೆಲ್ಲ ಸುಮಾರು 75-80 ವರ್ಷ ವಯಸ್ಸಾಗಿರ್ತಕ್ಕಂಥ, 80 ವರ್ಷಕ್ಕೂ ಮೇಲ್ಪಟ್ಟಿರ್ತಕ್ಕಂಥ ಕೃಷ್ಣಮೂರ್ತಿ ಮುರಳಿ ಎಲ್ಲರನ್ನೂ ನನಗೆ ಹೇಳಿದ್ರು. ಅದಾದ್ಮೇಲೆ ಅದನ್ನೊಂದು ಡಾಕ್ಯುಮೆಂಟ್ ಮಾಡ್ಕೊಂಡು ತಗೊಂಡೋಗಿ ನಾನು ಮಂತ್ರಿಗಳಿಗೆ ಹೇಳಿದೆ, ಈ ತರ ಈ ತರ ಹಿಂಗಿದೆ ಸರ್ ರಿಯಾಲಿಟಿ. ಒಬ್ಬ ಹೇಳ್ದ, ಸರ್ ನಾನು ಹೇಳಿದ ಜಾಗಕ್ಕೆ ಬನ್ನಿ, ಅಲ್ಲಿ ಹಿಂಗ್ ಹಿಂಗಿದೆ ಹಿಂಗ್ ಹಿಂಗಿದೆ, ನಾನು ಆ ಮಣ್ಣನ್ನು ನಿಮ್ ಮುಂದೆನೆ ಎತ್ತೀನಿ, ವಿಡಿಯೋ ಮಾಡಿ ಆ ಮಣ್ಣಲ್ಲಿ ನಿಮ್ಗೆ ಗೋಲ್ಡ್ ರೆಡಿ ಮಾಡ್ಕೊಡ್ತೀನಿ, ನಾನು ಫಿಲ್ಟರ್ ಮಾಡ್ಕೊಡ್ತೀನಿ ಅಂತ ಹೇಳಿ. ಹಳೇ ಕಳ್ಳ ಅಂದ್ರೆ ಪ್ರತಿಯೊಬ್ಬರಲ್ಲೂ ಒಂದೊಂದು ಪ್ರತಿಭೆ ಇದೆ. ಅವ್ರು ಹೋದ್ರೆ ಒಂದ್ ಒಳಗಡೆ ಹೋದ್ರೆ ಒಂದ್ ವಾರ ಬರ್ತಾ ಇರ್ಲಂತ ಈಚೆ. ಅದಾದ್ಮೇಲೆ ಇನ್ನೊಬ್ರು ಹೇಳಿದ್ರು, ಅಲ್ಲೆಲ್ಲೋ ಒಂದು ಅಷ್ಟಿದೆ ಸರ್, ನನಗೊಂದ್ 2.5 ಅವರ್ 3 ಅವರ್ ಟೈಮ್ ಕೊಡಿ, ನಾನು ಅಷ್ಟು ಎತ್ತಿ ನಿಮ್ಮ ಡಿಪಾರ್ಟ್ಮೆಂಟ್ಗೆ ಕೊಡ್ತೀನಿ ಅಂತ ಹೇಳ್ದ. ಪರ್ಮಿಷನ್ ಕೊಡಿಸಿ ವಿಡಿಯೋ ಮಾಡಿ ಅಂತ ಹೇಳ್ದ. ಹಂಗಾಗಿ ಕೋಲಾರ್ಗೆ ಇಡೀ ಪ್ರಪಂಚಕ್ಕೆ ಚಿನ್ನ ಕೊಟ್ಟಿರ್ತಕ್ಕಂಥ ಇತಿಹಾಸ ಇದೆ. ಮತ್ತೆ KGFಗೆ ಏನು ಇಲ್ಲಿ ಚಿನ್ನದ ನಾಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು, ಇದರಿಂದಾನೇ ಕೋಲಾರ ಚಿನ್ನದ ಗಣಿ ಅಂತ ಹೇಳ್ಬಿಟ್ಟು ಹೇಳಿ ಬ್ರಿಟಿಷರ ಕಾಲದಿಂದನೂ ಮಹಾರಾಜರ ಕಾಲದಿಂದನೂ ಇಲ್ಲಿ ಗಣಿಗಾರಿಕೆ ನಡೀತಾ ಇತ್ತು. ಇವತ್ತೇನ್ ಚಿಗುರುಗುಟ್ಟ ಅಂತ ಹೇಳ್ಬಿಟ್ಟು ಹೇಳಿ ಆಂಧ್ರಕ್ಕೆ ಹೋಗುವಂತ ಏನು ನಮ್ ಗಡಿ ಇದೆ, ಆ ಭಾಗದಲ್ಲಿ ಆಂಧ್ರ ಪ್ರದೇಶರು ರಾಜಶೇಖರ್ ರೆಡ್ಡಿ ಅವರಿದ್ದಾಗ ಮೈನಿಂಗ್ ಓಪನ್ ಮಾಡ್ಬೇಕಂತ ಹೇಳಿ ಪರ್ಮಿಷನ್ ಕೇಳಿ, ಆ ಪರ್ಮಿಷನ್ ಇತ್ತೀಚಿನ ದಿನಗಳಲ್ಲಿ ಅದನ್ನೇನೋ ಸ್ಯಾಂಕ್ಷನ್ ಮಾಡೋ ಮಟ್ಟ ಇದೆ. ನಮ್ಮಲ್ಲಿ ಇಲ್ಲೇನ್ ವರ್ಕ್ ಮಾಡ್ತಾ ಇದ್ರಿ, ಇದೇನು ಒಳಗಡೆ ಸುರಂಗ ಹೋಗಿತ್ತು, ಅವ್ರು ಅಲ್ಲೋರ್ಗು ಟಚ್ ಆಗಿ ಅಲ್ಲಿ ಹೇಳ್ತಾರೆ ಅವರು, ಬೇಕಾದಷ್ಟು ಗೋಲ್ಡ್ ಇದೆ ಅಲ್ಲಿ ಅಂತ ಹೇಳ್ತಾರೆ. ಒಂದು ಫುಲ್ ಇದಿದೆ ಇದೆ ಅಲ್ಲಿ ಅನ್ನೋ ಲೆಕ್ಕಾಚಾರ. ನಾನು ಯಾವತ್ತೂ ಹೇಳ್ಕೊಂಡಿರಲಿಲ್ಲ ಇದನ್ನ ಹೊರಗಡೆ, ಯಾಕಂದ್ರೆ MP ಆಗಿ ನಾನು ಫಸ್ಟ್ ಟೈಮ್ 7 ಸರಿ ಏನೋ ಆಗಿಲ್ಲ. ಇನ್ನು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸಗಳು ಬೇಕಾದಷ್ಟಿದೆ. ಏಕ್ದಮ್ ಹಂಗೋಗೋದಕ್ಕಿಂತ
Slow and steady.
Slow ನಿಧಾನಕ್ಕೆ ಹೋಗಿ ನಮ್ಮ ಜಿಲ್ಲೆಗೆ, ನಮ್ಮ KGFಗೆ, ನಮ್ಮ ಜನಕ್ಕೆ ಒಳ್ಳೇದಾದಂಥ ಕೆಲಸಗಳನ್ನ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಅದನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ ಏನು ಅವತ್ತಿಂದ ಮೈನಿಂಗ್ ಅಲ್ಲಿ ಕೆಲಸ ಮಾಡಿದ್ರು ಅವ್ರ ಪೊಸಿಷನ್ ಸರ್ಟಿಫಿಕೇಟ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾಧ್ಯಮದವರು ಎಲ್ಲಾರು ಏನು ಹೇಳ್ತಾ ಇದ್ರು, ಅದನ್ನ ಒಂದೇ ದಿವಸ ಟೈಮ್ ಇಟ್ಕೊಂಡು ನಾವು ಅದನ್ನೇನು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರಿ. ಈಗ ಮಾಧ್ಯಮದವ್ರಿಗೂ ಆ ಲಿಸ್ಟು ಕೊಟ್ಟು, ಆ ಲಿಸ್ಟನ್ನ ಜನಗಳನ್ನು ಕೊಟ್ಟು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ಶುರು ಮಾಡಿದ್ದಾರೆ. ಸುಮಾರು ಜನ ರಿಜಿಸ್ಟ್ರೇಷನ್ ಆಗಿದೆ. ಯಾರ್ಯಾರು ನಿಮ್ಮ ಮಾಧ್ಯಮಗಳಲ್ಲಿ ಸೋಷಿಯಲ್ ಮೀಡಿಯಲ್ಲಿ ನೋಡಿದ್ರು, ನನ್ಗೆ ಗೊತ್ತಿದ್ದಂಗೆ ಮೊನ್ನೆ ನಾನು ಕೇಳಿದಾಗ 200 ಜನಕ್ಕೆ ಮೇಲೆ ರಿಜಿಸ್ಟ್ರೇಷನ್ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ. ಯಾಕಂದ್ರೆ ತುಂಬಾ ಜನ ಇಲ್ಲಿಲ್ಲ, ಎಲ್ಲೆಲ್ಲ ಬೇರೆ ಬೇರೆ ಕಡೆ ಇದ್ದಾರೆ, ಬೇರೆ ಬೇರೆಯವರಿಗೆ ಬಿಟ್ಟಿದ್ದಾರೆ, ಬೇರೆ ಬೇರೆಯವರು ರೆಂಟ್ಗಿದ್ದಾರೆ. ಆ ಓನರ್ ಹುಡ್ಕೊಂಬರೋದು ಅವ್ರಿಗೆ ಕಷ್ಟ ಆಯ್ತು. ಅವ್ರು ಹುಡ್ಕೊಂಬ ನಮ್ಮನೇಲಿ ಖಾಲಿ ಮಾಡಿಸ್ಕೊಡ್ತಾರ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೂ ಇದೆ. ಬಟ್ 2800 ನಾವು ಈ ತಿಂಗಳಲ್ಲಿ ಫೆಬ್ರವರಿ ತಿಂಗಳೊಳಗಡೆನೆ ಎಲ್ಲಾರ್ಗು ಅದನ್ನ ಕೊಡುವಂತ ಕೆಲಸಗಳಿಗೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿರೋದ್ರಿಂದ ಒಟ್ಟಿಗೆ ಅದು ಕಾರ್ಯಕ್ರಮ ಮಾಡಿ ಅದನ್ನ ಫಿನಿಶ್ ಮಾಡ್ತೀವಿ. ಇವತ್ತೇನು FM ರೇಡಿಯೋ ಸ್ಟೇಷನ್ ನಾವು ಬಂದಿದ್ದೀರಿ. ಇದೆಲ್ಲ ನೂರಾರು ವರ್ಷಗಳು ಹಳೆ ಕಟ್ಟಡ. ಇವತ್ತು ನಮ್ಮಲ್ಲಿ ನಮ್ಮ ನಾಗವೇಣಿ ಅವರು ಹೇಳ್ತಾ ಇದ್ರು, ಯಾರು ನೋಡ್ತಾರೆ ಮೋದಿ ಅವ್ರು ಮಾತ್ರ ಸುಮಾರು ಜನ ನೋಡ್ತಾರೆ, ಕೋಟ್ಯಾಂತರ ಜನ. ಬಟ್ ಚಾನೆಲ್ ಚಂದನ. ಆದ್ರೆ ಈಗ ಬೇಕಾದಷ್ಟು ಚಾನೆಲ್ಸ್ ಬಂದ್ಬಿಟ್ಟಿದೆ. ಅದ್ರಲ್ಲಿ ಕೆಲ್ಸಕ್ಕೆ ಬರೋದು ಇದೆ, ಕೆಲ್ಸಕ್ಕೆ ಬರದೇ ಇರೋದು ಇದೆ. ಬಟ್ ಎಷ್ಟು ವ್ಯಾಲ್ಯೂಬಲ್ ಪಾಯಿಂಟ್ಸ್, ವ್ಯಾಲ್ಯೂಬಲ್ ಥಿಂಗ್ಸ್ ಇದನ್ನೆಲ್ಲ ಹೇಳ್ತಾರೆ ನಮ್ಮಲ್ಲಿ ನರೇಂದ್ರ ಮೋದಿ ಅವರು. ಇದನ್ನ ಜನ ಕೇಳಬೇಕು, ತಿಳ್ಕೊಬೇಕಾಗಿರ್ತಕ್ಕಂಥದ್ದು ತುಂಬಾ ಇದೆ. ನರೇಂದ್ರ ಮೋದಿ ಅವರು ಒಂದೊಂದ್ಸಲಿ ಕಾರ್ಯಕ್ರಮ, ಒಂದೊಂದ್ಸಲಿ ಮನ್ ಕಿ ಬಾತ್ ಬಂದಾಗ ಇಡೀ ದೇಶದಲ್ಲಿ ನಡೆದಿರ್ತಕ್ಕಂಥ, ಮುಂದೆ ನಡೆಯುವಂತ ವಿಷಯಗಳ ಬಗ್ಗೆ ಏನೇನ್ ಮಾಡ್ತಾ ಇದಾರೆ, ಯಾರ್ಯಾರು ಸಾಮಾನ್ಯ ಕಾರ್ಯಕರ್ತರು, ವಿಶೇಷವಾದಂತ ಮನ್ ಕಿ ಬಾತ್. ಹಿಂದೆ ನಾವ್ ಹೇಳ್ತಾ ಇರೋ BSNL ಇನ್ನೊಂದು ಮತ್ತೊಂದು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಸಿಮ್ ಕಾರ್ಡ್ ಕಾಡಲ್ಲಿ ಬರುತ್ತೆ, ನಾಡಲ್ಲಿ ಬರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ. ನೀವು ಕಲ್ಲಿದ್ದ ಹಗರಣದಿಂದ 2G 5G ಇನ್ನೊಂದು 2G ಹಗರಣಗಳು ಇವೆಲ್ಲ ನೀವು ನೋಡಿದ್ದೀರಿ. ಅದು ಯಾಕೋಸ್ಕರ ನಮ್ಮಲ್ಲಿ BSNL ಆ ಮಟ್ಟಕ್ಕೆ ಹೋಯ್ತು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಮ್ಮಲ್ಲಿರ್ತಕ್ಕಂಥ ಅಧಿಕಾರಿಗಳು ಪ್ರೈವೇಟು ಏನು ಸೆಲ್ ಫೋನ್ಸು ಅವ್ರ ಜೊತೆಯಲ್ಲಿ ಮಿಂಗಲ್ ಆಗಿ ಭ್ರಷ್ಟಾಚಾರಿಗಳಾಗಿ ನಮ್ಮಲ್ಲಿ ಕಾಡಲ್ಲಿ ಸಿಗ್ನಲ್ ಬರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ, ನಾಡಲ್ಲಿ ಸಿಗ್ನಲ್ ಬರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಮ್ಮಲ್ಲೇ ಇರ್ತಕ್ಕಂಥ ಇಲಾಖೆಯಲ್ಲಿರ್ತಕ್ಕಂಥ ಕೆಲವರು ಅಂದಿನ ಸರ್ಕಾರದಲ್ಲಿದ್ದಂತ ಮಂತ್ರಿಗಳು ಕರಪ್ಟ್ ಆಗಿದ್ರಿಂದನೇ ನಮ್ಮ BSNLಗೆ ಆ ಸ್ಥಿತಿ ಬಂದಿತ್ತು. ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಅದನ್ನ ಮುನ್ನೆಲೆಗೆ ತಂದು ಎಲ್ಲ ಕಡೆನೂ ಸುಮಾರು ಜನ MPಗಳು 100ಕ್ಕೆ 70 to 80% ಇನ್ನೊಂದು BSNL number compulsory ಇಟ್ಟಿರ್ತಾರೆ. ಹಂಗಾಗಿ ಹಿಂದೆ ದೊಡ್ಡದಾಗಿ ಸರ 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 ಅಂತ ತಿರುಗಿಸ್ಬೇಕಾಗಿತ್ತು. ಬರ್ತಾ ಬರ್ತಾ ಚಿಕ್ಕ ಚಿಕ್ಕದಾಗಿ ಇದು ಬಂತು. ನಾವ್ ಎರಿಕ್ಸನ್ನು ಇನ್ನೊಂದು ಮತ್ತೊಂದೆಲ್ಲ ಮೊಬೈಲ್ ನೋಡಿದೀವಿ ಅಲ್ವಾ? ಒಂಥರ ದೊಡ್ಡದಾಗಿ ಒಂದು ಇವ್ರ ಹತ್ರ ವಾಕಿ ಟಾಕಿ ಇತ್ತು ಹಿಂದೆ, ಆ ತರದ್ದು. ನಮ್ಮಲ್ಲಿ ಆ ತರಕ್ಕಿನ್ನ ಅದಕ್ಕಿನ್ನ ಚಿಕ್ಕದಾಗಿ ಕಂಡಿಡಿ ಅಂತ ಬೇಕಾದಷ್ಟು ಜನ ಇದ್ರು. ಆದ್ರೂ ಪ್ರೈವೇಟ್ ಅವ್ರಿಗೆ ಈಗ ನಮ್ಮಲ್ಲಿ IT ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಇವೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗುವಂಥದ್ದು ಯಾವ ತರ HMT ಹೆಂಗಿತ್ತು, ಹೆಂಗಾಯ್ತು, HMT ವಾಚ್ಗಳು ಏನ್ ನಮ್ಮಲ್ಲಿ ಇದೆ ಅದು ಇಡೀ ಪ್ರಪಂಚದಲ್ಲಿ ಫೇಮಸ್.
ITI ಜನ ಯಾವ ತರ ಕೆಲಸ ಮಾಡ್ತಾ ಇದ್ರು, ಹಿಂದೆ ಯಾವ ತರ ಹೋಗೋದು, ಸೈನ್ ಹಾಕೋದು, ಆಟ ಆಡ್ಕೊಳ್ಳೋದು, ಇಲ್ಲಿ ಊಟ ಮಾಡೋದು, ಬರೋದು, ಈ ಲೆಕ್ಕಾಚಾರಕ್ಕಿದ್ರು. ಆದ್ರೆ ಭ್ರಷ್ಟಾಚಾರ ಇಲ್ಲದೆ ನಡೆದ್ರೆ, ಸನ್ಮಾನ್ಯ ನರೇಂದ್ರ ಮೋದಿ ಆಗಿನ ಕಾಲದಲ್ಲಿ ಪ್ರಧಾನಮಂತ್ರಿ ಆಗಿದ್ರೆ ಈ ತರ ಆಗ್ತಾ ಇರಲಿಲ್ಲ. ಇವತ್ತೇ ನಮ್ಮ ದೇಶ ನಂಬರ್ 1 ದೇಶ ಅನ್ನೋ ಲೆಕ್ಕಾಚಾರದಲ್ಲಿ ಇದಾಗ್ತಾ ಇತ್ತು. ಇವತ್ತು ಈ ರೋಡಲ್ಲಿ ಸುಮಾರು ಸಲ ಓಡಾಡಿದ್ದೀನಿ, ಆದ್ರೂ ನನಗಿಲ್ಲಿ ನಮ್ಮ ಲೀಡರ್ಸ್ ಹೇಳಿ FM ಇದು ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದಾಗ ಅದನ್ನ ಡಿಮ್ಯಾಂಡ್ ಇಟ್ಟಿದ್ದೀನಿ ಹೊರತು ಮತ್ತೆ ಒಳಗಡೆ ಬಂದಿಲ್ಲ. ಬಂದಂತ ಸಂದರ್ಭದಲ್ಲಿ ಇಲ್ಲೇನ್ ನಾವು ನೋಡಿದ್ರಿ.
For all NCERT, CBSE textbooks, guides, PUC, ITI, BE textbooks, guides and classmate notes, and for all the types of stationery available only at Satya Bookstore, opposite to Karur Vaishya ATM, Aladamara BEML Nagar, KGF. For more details, contact 8073962145.
என்ன வேணும்?
என்ன வேணும்?
என்னதான் வேணும்?
என்னதான் வேணும்?
கூல். என்ன வேணும்னாலும் பிகிக்கு கால் பண்ணுங்க. 15 நிமிஷத்துல ஹோம் டெலிவரியா அள்ளுங்க.
Biggie.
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 For orders and delivers, call on 9986692006.